ಖಾಸಗಿ ಆಸ್ಪತ್ರೆ ಆಸ್ತಿ ತೆರಿಗೆ ಕಡತ ನಾಪತ್ತೆ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. 50 ಕೋಟಿ ಆಸ್ತಿ ತೆರಿಗೆ ಬಾಕಿ ಕಡತ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಡತ ನಾಪತ್ತೆ ಮಾಡಿದ್ದು ಕೇವಲ ಬಸವಾಚಾರಿ ಮಾತ್ರ ಅಲ್ಲ, ಇದರ ಹಿಂದೆಯೇ ಕಡತ ನಾಪತ್ತೆಯಾಗಿರುವಂತಹ ಅನುಮಾನ ಇದೆ. ಖಾಸಗಿ ಆಸ್ಪತ್ರೆ ಆಸ್ತಿ ತೆರಿಗೆ ಕಡತ ನಾಪತ್ತೆ ಪ್ರಕರಣಕ್ಕೆ ಟ್ವಿಸ್ಟ್ ಇದು. 50 ಕೋಟಿ ಆಸ್ತಿ ತೆರಿಗೆ ಬಾಕಿ ಕಡತ ನಾಪತ್ತೆಯಾಗಿರ್ತಕ್ಕಂಥ ವಿಚಾರ. ಈ ಕಡತ ನಾಪತ್ತೆ ಮಾಡಿದ್ದು ಕೇವಲ ಬಸವಾಚಾರಿ ಮಾತ್ರ ಅಲ್ಲ, ಅದರ ಹಿಂದೆಯೇ ಕಡತ ನಾಪತ್ತೆಯಾಗಿರುವಂತಹ ಅನುಮಾನ ವ್ಯಕ್ತವಾಗಿದೆ. ಒಂದು ವರ್ಷದ ಅವಧಿಯಲ್ಲಿ RO AROಗಳಾಗಿ ಕೆಲಸ ಮಾಡಿದವರಿಗೆ ಈಗ ಸಂಕಷ್ಟ ಶುರುವಾಗಿದೆ. ಎಲ್ಲರ ಬಗ್ಗೆ ತನಿಖೆ ನಡೆಸುವಂತೆ ಮುಖ್ಯ ಆಯುಕ್ತರು ಸೂಚನೆಯನ್ನ ಕೊಟ್ಟಿದ್ದಾರೆ. ಕಳೆದ ವರ್ಷದ ಕಂದಾಯ ಅಧಿಕಾರಿಯಾಗಿ ನಿಯೋಜನೆಗೊಂಡಿರುವಂಥದ್ದು ಬಸವಾಚಾರಿ. ಡಿಸೆಂಬರ್ನಲ್ಲಿ ಇವರು ನಿಯೋಜನೆಗೊಂಡಿದ್ದಾರೆ. ಬಸವಾಚಾರಿಗೂ ಮುನ್ನ ಇಬ್ಬರು ROಗಳಾಗಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಮಧು ಮತ್ತು ಬಸವರಾಜ ಮಗಿ. ಮಧು ಮತ್ತು ಬಸವರಾಜ ಮಗಿ ಇವರಿಬ್ಬರು ಕಂದಾಯ ಅಧಿಕಾರಿಗಳಾಗಿ ಕೆಲಸ ಮಾಡಿದ್ದಾರೆ. ಹೀಗಾಗಿ ಬಸವಾಚಾರಿಗೂ ಮುನ್ನ ಬಸವರಾಜ ಮಗಿ ಕಾರ್ಯನಿರ್ವಹಣೆ ಮಾಡಿರುವಂಥದ್ದು, ಬಸವರಾಜ ಮಗಿಗೂ ಮುನ್ನ ಮಧು RO ಆಗಿ ಕೆಲಸ ಮಾಡಿರುವಂಥದ್ದು. ಮಹದೇವಪುರ ವಲಯದಲ್ಲಿ ಹಾಲಿ ಸಹಾಯಕ ಆಯುಕ್ತ ಬಸವರಾಜ ಮಗಿ ಒಂದು ವರ್ಷದ ಅವಧಿಯಲ್ಲಿ ಕೆಲಸ ಮಾಡಿರುವಂತಹ ಎಲ್ಲ ROಗಳ ವಿರುದ್ಧ ತನಿಖೆ ನಡೆಯುವಂತಹ ಸಾಧ್ಯತೆ ಇದೆ. ROಗಳಷ್ಟೇ ಅಲ್ಲ, ಎಲ್ಲ AROಗಳ ವಿರುದ್ಧವೂ ಸಹ ತನಿಖೆಯನ್ನ ಮಾಡಬೇಕು ಅಂತ ಬಿಬಿಎಂಪಿ ಸಹಾಯಕ ಆಯುಕ್ತರು ಆದೇಶವನ್ನು ಹೊರಡಿಸಿದ್ದಾರೆ.
ಯಾವಾಗ ಬಂತು ಆದೇಶ, ಯಾವಾಗಾಯಿತು, ಯಾವತ್ತಿಂದ ಅದು ಬಾಕಿ ಇದೆ, ಯಾರ್ಯಾರಿದ್ದರು ಅಧಿಕಾರಿಗಳು, ಯಾಕೆ ವಿಳಂಬಕ್ಕೆ ಕಾರಣ, ಅದರಲ್ಲಿ ನೈಸರ್ಗಿಕವಾದಂಥ ಕಾರಣಗಳಿದೆಯಾ ಅಥವಾ ಬೇಕು ಅಂತ ಉದ್ದೇಶಪೂರ್ವಕವಾಗಿ ಮಾಡಿದಾರಾ, ಇದೆಲ್ಲವನ್ನು ಕೂಡ ವಲಯ ಆಯುಕ್ತರಿಗೆ ನಾವು ಪ್ರಶ್ನೆ ಮಾಡೋದಕ್ಕೆ ಹೇಳಿದ್ದೀವಿ. ಸೊ ವಲಯ ಆಯುಕ್ತರಿಂದ ಪೂರ್ಣ ರೀತಿಯಲ್ಲಿ ವರದಿ ಬಂದ ತಕ್ಷಣ ಅದರ ಬಗ್ಗೆ ಕ್ರಮ ತಗೋತೀವಿ. ನಮಗೆ ವರದಿ ಬಂದ ತಕ್ಷಣ ನಾವು ಕ್ರಮ ಕಳಿಸೋದಷ್ಟೇ ನಮ್ಮದು ಕೆಲಸ. ವಲಯ ಆಯುಕ್ತರು ಶಿಸ್ತು ಕ್ರಮ ತಗೊಳ್ಳಿ ಅಂತ ಹೇಳಿದ ತಕ್ಷಣ ನಾವು ತಗೊಳ್ಳೇಬೇಕಾಗತ್ತೆ. ಮತ್ತು ವಿಶೇಷ ಆಯುಕ್ತರು ಕಂದಾಯರವರು ಕೂಡ ಅದನ್ನು ಹೇಳಿದ್ದಾರೆ, ಅದನ್ನು ಕೂಡ ನಾವು ಗಮನಿಸಲೇಬೇಕಾಗತ್ತೆ. ಯಾವಾಗ ಬಂತು ಆದೇಶ, ಯಾವಾಗಾಯಿತು, ಯಾವತ್ತಿಂದ ಅದು ಬಾಕಿ ಇದೆ, ಯಾರ್ಯಾರಿದ್ದರು ಅಧಿಕಾರಿಗಳು, ಯಾಕೆ ವಿಳಂಬಕ್ಕೆ ಕಾರಣ, ಅದರಲ್ಲಿ ನೈಸರ್ಗಿಕವಾದಂಥ ಕಾರಣಗಳಿದೆಯಾ ಅಥವಾ ಬೇಕು ಅಂತ ಉದ್ದೇಶಪೂರ್ವಕವಾಗಿ ಮಾಡಿದಾರಾ, ಇದೆಲ್ಲವನ್ನು ಕೂಡ ವಲಯ ಆಯುಕ್ತರಿಗೆ ನಾವು ಪ್ರಶ್ನೆ ಮಾಡೋದಕ್ಕೆ ಹೇಳಿದ್ದೀವಿ. ಸೊ ವಲಯ ಆಯುಕ್ತರಿಂದ ಪೂರ್ಣ ರೀತಿಯಲ್ಲಿ ವರದಿ ಬಂದ ತಕ್ಷಣ ಅದರ ಬಗ್ಗೆ ಕ್ರಮ ತಗೋತೀವಿ. ನಮಗೆ ವರದಿ ಬಂದ ತಕ್ಷಣ ನಾವು ಕ್ರಮ ಕಳಿಸೋದಷ್ಟೇ ನಮ್ಮದು ಕೆಲಸ. ವಲಯ ಆಯುಕ್ತರು ಶಿಸ್ತು ಕ್ರಮ ತಗೊಳ್ಳಿ ಅಂತ ಹೇಳಿದ ತಕ್ಷಣ ನಾವು ತಗೊಳ್ಳೇಬೇಕಾಗತ್ತೆ. ಮತ್ತು ವಿಶೇಷ ಆಯುಕ್ತರು ಕಂದಾಯರವರು ಕೂಡ ಅದನ್ನು ಹೇಳಿದ್ದಾರೆ, ಅದನ್ನು ಕೂಡ ನಾವು ಗಮನಿಸಲೇಬೇಕಾಗತ್ತೆ.